ಎಲ್ಲರಿಗೂ ನಮಸ್ಕಾರಗಳು. daneshwari Kitchen ಚಾನಲಿಂದ ಸುನೀತಾ ಸಿ ಎನ್ ದಾವಣಗೆರೆ. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ ನೋಡಿ. ಚಿರೋಟಿ ರವೆದು ಪರೋಟ. ಚಿರೋಟಿ ರವೆ ಒಂದೇ ಅಲ್ಲ, ಇದೊಂದು ಹತ್ತು ನಿಮಿಷ ನೆನೆಸ್ತೀನಿ ರೀ. ಹತ್ತು ನಿಮಿಷ ನೆನೆಸ್ತೀನಿ, ನೆನಿಬೇಕಿದು. ನೋಡ್ರಿ, ಚಿರೋಟಿ ರವೆ ನೆನೆಸಿದ್ದೀನಿ ಹತ್ತು ನಿಮಿಷ. ಗೋಧಿ ಹಿಟ್ಟು ಒಂದು ಎರಡು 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 ಚಮಚ, ಇದು ಎರಡು ಬೌಲಷ್ಟು ಹಾಕ್ತಾಯಿದ್ದೀನಿ ರೀ. ಇದಕ್ಕೆ ರುಚಿಗೆ ತಕ್ಕಾಗಿ ಉಪ್ಪು ಉಪ್ಪು ನಿಮ್ಗೆ ಎಣ್ಣೆ ಬೇಡ ಅಂದರೆ ತುಪ್ಪ ಹಾಕೊಂಬೋದು, ಇಲ್ಲಿ ಬೆಣ್ಣೆ ಹಾಕೊಂಬೋದು ರೀ. ನಾನು ಎಣ್ಣೆ ಹಾಕ್ತಿದ್ದೀನಿ, ಎಡೆ ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ ರೀ. ಇದು ಕಲ್ಸ್ಕೊಂತೀನಿ ರೀ. ಇದಕ್ಕೆ ನೋಡ್ರಿ, ಆಲೂಗಡ್ಡೆ ಪಲ್ಯ, ಇದು ಪನ್ನೀರು, ಬೇ ದಾಲು, ನಿಮ್ಗೆ ಯಾವುದಾದ್ರೂ ರೆಸಿಪಿ ಇದಕ್ಕೆ ಸೂಟ್ ಆಗುತ್ತೆ ರೀ. ಅದೇ ಇದು ಅನ್ನಂಗಿಲ್ಲ. ಸೇಮ್ ಗೋಧಿ ಚಪಾತಿಗೆ ಹೆಂಗೆ ಹಿಟ್ಟು ಕಲಿಸ್ತೀವಿ ಹಂಗೆ ಕಲಿಸ್ಬೇಕು ರೀ. ತುಂಬ ಟೇಸ್ಟ್ ಇರುತ್ತೆ. ನಾನು ಒಬ್ರಿಗಾಗಷ್ಟು ಅಷ್ಟೇ ಮಾಡ್ತಾಯಿದ್ದೀನಿ ರೀ. ಇದರಲ್ಲೇ ನೀರಿತ್ತಲ್ರಿ, ನೀರೇನು ಹಾಕಿಲ್ಲ. ಸ್ವಲ್ಪ ಅಜ್ವಾನ ಕಾಳು ಹಾಕಬೇಕು, ಚಿಲ್ಲಿ ನೋಡ್ರಿ, ಚಿಲ್ಲಿ ಫಿಕ್ಸ್ ಹಾಕ್ತಿದ್ದೀನಿ. ಒಣಮೆಣ್ಸಿನ್ಕಾಯ್ದು ಪುಡಿ ಮಾಡಿ ಈ ಥರ ಹಾಕ್ತಿದ್ದೀನಿ. ಇದಕ್ಕೆ ಅಜ್ವಾನ ಒಂದು ನಾಲ್ಕು ಬೇಕಂದ್ರೆ ಹಾಕೊಂಬೋದ್ರಿ, ಇಲ್ಲಿ ಬೇಡ ಅಂದ್ರೆ ಬಿಡ್ಬೋದು. ಹಾಕಿದ್ರೆ ಚೆನ್ನಾಗಿರುತ್ತೆ ರೀ. ಇನ್ನು ಸ್ವಲ್ಪ ಹಿಟ್ಟು ಹಾಕ್ಕಂತಿದ್ದೀನಿ ರೀ. ಮೆತ್ತ ಮೆತ್ತಗಾಗಿದೆ, ತುಂಬ ಮೆತ್ತಗಿರಬಾರ್ದು.
ನೋಡ್ರಿ, ಇದು ಅಜ್ವಾನ. ನಾನು ತಿಕ್ಕಿ ಇದು ಬಿಸಿಲಿಗೆ ಹಾಕಿ ಒಣಗಿಸಿ ನಾನು ಒಂದೊಂದು ಕೆ ಜಿ ತಂದಿರ್ತೀನಿ ರೀ. ಚೆನ್ನಾಗಿ ಬಿಸಿಲಿಗೆ ಹಾಕ್ತೀನಿ ರೀ. ಲವಂಗ, ಏಲಕ್ಕಿ, ಕೊತ್ತಂಬರಿ ಕಣ್ಣಂಗಿ ಇವೆಲ್ಲ ಬೇಕಾಗುತ್ತಲ್ರಿ ಬೇಸಿಗೆ ಕಾಲದಲ್ಲಿ. ಎಲ್ಲ ಒಣಸ್ ಒಣಸ್ಕೊಂತೀನಿ ರೀ ನಾನು. ಹುಣಸೆಹಣ್ಣು, ಒಣಮೆಣ್ಸಿನ್ಕಾಯಿ, ಮೆಣಸು, ಚಕ್ಕೆ ಇವೆಲ್ಲ ರೆಸಿಪಿಗಳು ಬೇಕಾಗ್ತಾವ್ರಿ. ಜೀರಿಗೆಯಿಂದ ಎಲ್ಲ. ಇದೊಂದು ಹತ್ತು ನಿಮಿಷ ನೆನಿಬೇಕ್ರಿ. ನೋಡ್ರಿ, ಮೆಣ್ ಹಸಿಮೆಣ್ಸಿನ್ಕಾಯಿ ಈ ಥರ ಫ್ರೈ ಮಾಡ್ತಾಯಿದ್ದೀನಿ. ಅರ್ಜೆಂಟಿಗೆ ಬೇಕಂದಾಗೆ ರೊಟ್ಟಿ ಚಪಾತಿಗೆ ಅದಕ್ಕೆ ತಿನ್ನಬೇಕು ಬೇಕಂದರೆ ನೋಡ್ರಿ ನೋಡ್ರಿ ಫ್ರೈ ಆಗಿದೆ. ಈ ಥರ ಫ್ರೈ ಮಾಡ್ಕೊಬೋದು. ನೋಡ್ರಿ, ಚಿರೋಟಿ ರವೆ ಪರೋಟಾಗೆ ಹಿಟ್ಟು ಕಲಸಿಟ್ಟಿದ್ದೀನಿ.
ಹಲೋ, ಹಾಂ ಪಪ್ಪ. ತಾಳ್ರಿ, ಹಂಗೆ ಇರಿ ಪಪ್ಪ, ವಿಡಿಯೋ ಕಾಲ ಮಾಡ್ತೀನಿ, ರಿಸೀವ್ ಮಾಡಿರಿ. ಓಕೆ ಅಂತ ಕೊಡಿ.
ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡಿದ್ದೀನಿ ರೀ.
ಬಂತಾ? ಓಕೆ ಅಂತ ಕೊಡ್ರಿ ಪಪ್ಪ.
ಒಬ್ರಿಗಂದರೆ ಒಂದು ಇಬ್ಬರು ಜನ ಊಟ ತಿಂಡಿಗಾದ್ರೆ ತಿಂಡಿ ತಿನ್ಬೋದು, ಊಟಕ್ಕಾದ್ರೆ ಊಟ ಮಾಡ್ಬೋದು ರೀ.
ಹಲೋ ಪಪ್ಪ, ಹಲೋ ಪಪ್ಪ.
ನೋಡ್ರಿ, ಹಿಟ್ಟು ಕುದ್ಬೇಕು.
ನೋಡ್ರಿ, ಇವಾಗ ಈಗ ಸೈಜ್ ಕ ಉದ್ದಿ ಉದ್ದಿದ್ದೀನಿ ರೀ. ಇವಾಗ ಸ್ವಲ್ಪ ಒಣ ಹಿಟ್ಟು ಹಾಕಂತೀನಿ ರೀ. ನೋಡ್ರಿ,
ಹಲೋ ಪಪ್ಪ, ವಾಟ್ಸಪ್ಪಿಗೆ ಬರ್ರಿ. ಹಾಂ ಹಾಂ.
ನೀವು ಒಬ್ರೊಬ್ರು ಹಿಟ್ಟು ಹಾಕೊಂಡು ಉದ್ಲಿದ್ರು ನಡಿತೈತ್ರಿ. ನಾನು ಹಿಟ್ಟು ಹಾಕೊಂಡು ಭಾಳ ಜೋರಾಗಿ ಇದು ಮಾಡಬಾರ್ದ್ರಿ. ನೋಡ್ರಿ, ಹಂಚು ಕಾದಿದೆ ನೋಡ್ರಿ, ಹಾಕಿದ್ದೀನಿ ಪರೋಟ. ಇವತ್ತು ಎರಡನೇ ದಿನ ದುರ್ಗಾಷ್ಟಮಿ ನೋಡ್ರಿ. ನಿಮಗೆ ತುಪ್ಪ ಬೇಕಂದ್ರೆ ಹಾಕೊಂಬೋದ್ರೆ ನಾನು ಎಣ್ಣೆ ಹಾಕ್ತಿದ್ದೀನಿ. ಚಿರೋಟಿ ರವೆ ಒಂದೇ ಹಾಕಿದ್ರೆ ಗೋಧಿ ಹಿಟ್ಟು ಹಾಕಿದ್ದೀನಿ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಂಡಿರೋದು ಇದಕ್ಕೋಸ್ಕರ ರೀ. ಸ್ವಲ್ಪ ಖಾರ ಖಾರ ತಿನ್ನೋಣ ಅಂದು ಪೈಸಿ ಪೈಸಿ ತಿನ್ನೋಕ್ಕೆ. ನಾನು ಮಾತಾಡೋದು ಯಾವ್ದು ಸ್ವಲ್ಪ ಇದಾದರೆ ಸ್ವಲ್ಪ ಹೇಳಿ ನೀವು ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ, ಮೇಡಮರೇ ನೀವು ಸರಿಯಾಗಿ ಮಾತಾಡಿಲ್ಲ ಅನ್ರಿ.
ಬಟನ್ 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 ಪಪ್ಪ, ಬಟನ್ನು
ನೋಡ್ರಿ
ಬಟನ್ ಇದು ಬಟನ್ ಬಟನ್ ಇದು ಒತ್ತಿದ್ರೆ ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಏ ಹಂಗೇನಿಲ್ಲ, ಹಂಗೆ ಬಿಟ್ಟರು ರನ್ ಆಗುತ್ತೆ ನೋಡಿ ಇವಾಗ. ಇದು ಎಲ್ಲ ಕಲರು ಇಲ್ಲ ಅಂದ್ರೆ ಸೆಟ್ ಅದು ಒಂದೇ ಕಲರ್.
ಬರೀ ರೆಡ್ ಕಲರ್ ಇರ್ಬೇಕಾ, ಗ್ರೀನ್ ಕಲರ್ ಇರ್ಬೇಕಾ, ಬ್ಲೂ ಕಲರ್ ಇರ್ಬೇಕಾ ಅಂತ ಅದು. ಇವಾಗ ನೋಡಿ, ಕಲರ್ ಕಲರ್ ಬರ್ತೈತೆ. ಹಿಂದೆನೂ ಹಿಂದೆನೂ ಬರ್ತೈತೆ. ಏನು ಕೊಟ್ಟಿಲ್ಲ ಒಬ್ಬ, ಹಂಗೆ ಹಂಗೆ ಇಸ್ಕೊಂಬಂದೆ, ಏನು ಕೊಟ್ಟಿಲ್ಲ, ಹಳೇದ್ ಕೊಟ್ಟಿದ್ದ.
ನಾಳೆ ನಮ್ಮ ದಾವಣಗೆರೆಗೆ ಗಣೇಶ ಭಾಳ ಜೋರಿದೆ ರೀ.
ಹ್ಞೂ, ಟೆಸ್ಟ್ ಮಾಡಿ ಬ್ಯಾಟ್ರಿ ಕೊಡು ಅಂತಂದ್ರು.
ಹೈಸ್ಕೂಲ್ ಗಣೇಶ ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ ರೀ. ಆದರೆ ನಾನು ನೋಡೋಕೆ ಹೋಗಿಲ್ಲ ರೀ. ಇಲ್ಲಿ ನಮ್ಮನೆ ಹಿಂದ್ಗಡೆನೇ ಇದೆ ರೀ, ನನಗೆ ನೋಡೋಕೆ ಹೋಗೋಕ್ಕಾಗಿಲ್ಲ.
ಚೆನ್ನಾಗೈತಿ, ಅಂದ್ರೆ ಇದು ಸೆಕೆಂಡ್ ಹ್ಯಾಂಡ್, ಏನು ಉಪಯೋಗ ಇಲ್ಲ. ಬರೀ ಲೈಟ್ಗಳು ಆನ್ ಮಾಡುತ್ತೆ ಅಷ್ಟೇ. ಹಾ, ಅದೇ ಬೆಳಗ್ಗೆ ಕೊಡ್ತೀನಿ. ನನಗೆ ಕನ್ಫರ್ಮ್ ಆಗ್ಬೇಕಾಯ್ತು, ವರ್ಕ್ ಆಗ್ತದೆ. ಇಲ್ಲಿ ಗಾಳಿ ಜೋರಾಗಿ ಬರ್ತೈತಿ ಇಲ್ಲಿ.
ನೋಡ್ರಿ, ಪರೋಟ ಎಷ್ಟು ಚೆನ್ನಾಗಾಗಿದೆ
ಇಲ್ಲಿ ಒಳಗೆ ಇಲ್ಲೆಲ್ಲ ಗಾಳಿ ಹೋಗುತ್ತಾ, ಹಿಂಗ್ ಗಾಳಿ ಹೋಗಿ ಇಲ್ಲಿಂದ ಹೊರಗೆ ಬಿಡುತ್ತೆ.
ನೋಡ್ರಿ.
ಹಂಗಿದ್ದು ಒಳಗಿಂದ ಹೊರಗಿಂದ ಗಾಳಿ ತಗೊಂಡು ಒಳಗ್ ಹೊರಗೆ ಬಿಡುತ್ತೆ. ವರ್ಕ್ ಆಗ್ತೈತಿ. ಅಮ್ಮ ಅಲ್ಲದೆ ವಿಡಿಯೋ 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 ವಿಡಿಯೋ.
ಅಮ್ಮ ಏನ್ ಮಾಡ್ತಿದ್ರು? ಏನೋ ತಾಯಿ, ಚಪಾತಿ ಮಾಡಕತ್ತೀಯ?
ಚೆನ್ನಾಗೈತಲ್ಲ?
ನೋಡ್ರಿ, ಆಯಿತು.
ಬ್ಯಾಟ್ರಿ ಸೆಕೆಂಡ್ ಹ್ಯಾಂಡು ಬ್ಯಾಟ್ರಿ ತಗೊಳಕ್ ಬೇಕಾ?
ಚಿರೋಟಿ ರವೆ ಪರೋಟ ರೆಡಿಯಾಗಿದೆ ನೋಡ್ರಿ. ತುಂಬ ಚೆನ್ನಾಗಿದೆ ರೀ, ಸ್ಮೂತಾಗಿ ಐತೆ ನೋಡ್ರಿ. ಇದ್ರ ಜೊತೆಗೆ ನಾನು ಆಲೂದು ಹಂಗೆ ಪಲ್ಯ ಮಾಡಿದೆ ರೀ. ಅವ್ನು ಪನ್ನೀರ್ ಮಾಡಬೇಕಿತ್ತು ಅಂತಾನೆ, ಮಾಡೋಕ್ಕಾಗಿಲ್ಲ. ಅವ್ನು ಬರೇ ಪನ್ನೀರ್ ಪನ್ನೀರ್ ಅಂತಾನೆ. ನೋಡ್ರಿ, ಈ ಥರ ನೋಡ್ರಿ. ಮಧ್ಯ ಕರ್ನಾಟಕದ daneshwari Kitchen ಚಾನಲಿಂದ ಚಿರೋಟಿ ರವೆ ಪರೋಟ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.